ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇವಾಗ ರಾಜ್ಯದ ಆದ್ಯಂತ ಎಲ್ಲರ ತಲೆಯಲ್ಲಿ ಓಡ್ತಿರೋ ಒಂದೇ ಒಂದು ಪ್ರಶ್ನೆ, ಪೂಜಾ ಬಂಪರ್ ಡ್ರಾ ಮುಗಿದು ಇಷ್ಟೊಂದು ಟೈಮ್ ಆಯಿತು, ಆದ್ರೆ ಯಾರು ವಿನ್ನರ್ ಅಂತ ಯಾಕೆ ಯಾರು ಅನೌನ್ಸ್ ಮಾಡ್ತಿಲ್ಲ? ನಿಜ ಹೇಳ್ಬೇಕಾದ್ರೆ ಇದೊಂದು ದೊಡ್ಡ ಮಿಸ್ಟ್ರಿ ತರ ಕಾಣಬಹುದು. ಟಿಕೆಟ್ ನಂಬರ್ ಗೊತ್ತಿದೆ, ಬಹುಮಾನ ಅಮೌಂಟ್ ಗೊತ್ತಿದೆ, ಆದ್ರೆ ಆ ಅದೃಷ್ಟಶಾಲಿ ಎಲ್ಲಿ, ಯಾರು ಅಂತ ಯಾರಿಗೂ ಗೊತ್ತಿಲ್ಲ. ಫ್ರೆಂಡ್ಸ್, ಇದು ಸುಮ್ಮನೆ ಡಿಲೇ ಆಗ್ತಿಲ್ಲ. ಇದರ ಹಿಂದೆ ಗೌರ್ಮೆಂಟ್ ರೂಲ್ಸ್, ದೊಡ್ಡ ಹಣಕಾಸಿನ ಡೀಟೇಲ್ಸ್ ಮತ್ತೆ ಟಫ್ ವೆರಿಫಿಕೇಶನ್ ಪ್ರೊಸೆಸ್ ಇದೆ. ಇವತ್ತು ಆ ಎಲ್ಲ ಸೀಕ್ರೆಟ್ಗಳನ್ನು ನಿಮಗೆ ಡೀಟೇಲ್ಸ್ ಆಗಿ ಹೇಳುತ್ತೇನೆ. ವಿನ್ನರ್ ನೇಮ್ ಲೇಟ್ ಆಗೋಕೆ ಮೇನ್ ಕಾರಣ ಏನು, ಮತ್ತೆ ಬಹುಮಾನ ಕ್ಲೇಮ್ ಮಾಡಿಲ್ಲ ಅಂದ್ರೆ ಆ ಹಣ ಎಲ್ಲಿಗೆ ಹೋಗುತ್ತೆ, ಎಲ್ಲ ಡೀಟೇಲ್ಸ್ ಇರುತ್ತೆ. ಹಾಗಾಗಿ ವಿಡಿಯೋ ಮಿಸ್ ಮಾಡದೆ ಕೊನೆವರೆಗೆ ನೋಡಿ. ಅದಕ್ಕಿಂತ ಮೊದಲು ಚಾನೆಲ್ ಅನ್ನು SUBSCRIBE ಮಾಡಿ ಮತ್ತೆ ಬೆಲ್ ಐಕಾನ್ ಒತ್ತಿ. ಲಾಟ್ರಿ ಬೋರ್ಡ್ ಕಡೆಯಿಂದ ವಿನ್ನರ್ ಹೆಸರು ತಕ್ಷಣ ಅನೌನ್ಸ್ ಆಗಲ್ಲ ಅಂದರೆ ಅದಕ್ಕೆ ಫಸ್ಟ್ ರೀಸನ್ ವೆರಿಫಿಕೇಶನ್. ಡ್ರಾ ಆದಮೇಲೆ ಬೋರ್ಡ್ಗೆ ಸಿಗೋದು ಬರೀ ವಿನ್ನಿಂಗ್ ನಂಬರ್ ಮಾತ್ರ. ಆ ನಂಬರ್ ಇರೋ ಟಿಕೆಟ್ ಯಾರ ಕೈಯಲ್ಲಿದೆ ಅಂತ ಗೊತ್ತಿರಲ್ಲ. ವಿನ್ನರ್ ಖುದ್ದು ಬರಲೇಬೇಕು. ವಿನ್ನರ್ ತಾನೇ ಒರಿಜಿನಲ್ ಟಿಕೆಟ್ ಹಿಡಿದು ಲಾಟ್ರಿ ಆಫೀಸ್ಗೆ ಹೋಗಬೇಕು. ರೂಲ್ಸ್ ಪ್ರಕಾರ ಇದಕ್ಕೊಂದು ಲಿಮಿಟೆಡ್ ಟೈಮ್ ಇರುತ್ತೆ. ಫಿಸಿಕಲ್ ಬ್ಯಾಂಕಿಂಗ್: ಆಫೀಸ್ ಸ್ಟಾಫ್ ಟಿಕೆಟನ್ನು ಮೈಕ್ರೋಸ್ಕೋಪ್ ಇಟ್ಟು ನೋಡಿದ ಹಾಗೆ ಚೆಕ್ ಮಾಡ್ತಾರೆ. ಬಾರ್ಕೋಡ್ ಡ್ಯಾಮೇಜ್ ಆಗಿದ್ಯಾ, ಟಿಕೆಟ್ ಹರಿದಿದ್ಯಾ, ಇದು ಡೂಪ್ಲಿಕೇಟ್ ಟಿಕೆಟ್ ಅಲ್ವಾ? ಕೋಟಿಗಟ್ಟಲೆ ಹಣ ಕೊಡ್ತಿದ್ದಾರೆ ಅಂದ್ರೆ ಈ ಚೆಕ್ಕಿಂಗ್ ಪ್ರೊಸೆಸ್ ಸುಮ್ಮನೆ ಒಂದು ಗಂಟೆಯಲ್ಲಿ ಮುಗಿಯಲ್ಲ. ಕೆಲವೊಮ್ಮೆ ಮೂರು ದಿನದವರೆಗೂ ಟೈಮ್ ತೆಗೆಯಬಹುದು. I D matching: ticket pass ಆದಮೇಲೆ winner I D, name, ಸಿಗ್ನೇಚರ್ ಮತ್ತು ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಎಲ್ಲವೂ ಮ್ಯಾಚ್ ಆಗಿದೆಯಾ ಅಂತ ಒನ್ ಬೈ ಒನ್ ವೆರಿಫೈ ಮಾಡ್ತಾರೆ. ಇಲ್ಲಿ ಏನಾದರೂ ಡೌಟ್ ಬಂದರೆ ಆಫೀಸರ್ಸ್ ಕಡೆಯಿಂದ ಮತ್ತೊಂದು ಸುತ್ತಿನ ವೆರಿಫಿಕೇಶನ್ ಆಗುತ್ತೆ. ಈ ಪ್ರೋಸೆಸ್ ಮುಗಿಯೋವರೆಗೂ ಯಾರ ಹೆಸರು ಕೂಡ ಪಬ್ಲಿಕ್ಗೆ ಬರಲ್ಲ. ಇದು ಬಹುಶಃ ಹೊಸ ವಿನ್ನರ್ಸ್ಗೆ ಶಾಕ್ ಆಗುವ ವಿಷಯ. ನೀವು ಎಷ್ಟು ಅಮೌಂಟ್ ಗೆದ್ದಿದ್ದೀರಾ ಅಂದ್ರೂ ಆ ಫುಲ್ ಅಮೌಂಟ್ ನಿಮಗೆ ಸಿಗಲ್ಲ. ದೊಡ್ಡ ಬಂಪರ್ ಪ್ರೈಸ್ ಗೆದ್ದರೆ ಮೊದಲು ಟ್ಯಾಕ್ಸ್ ಕಟ್ ಆಗುತ್ತೆ. ಹೌದು, ಇಂಡಿಯನ್ ಇನ್ಕಮ್ ಟ್ಯಾಕ್ಸ್ ರೂಲ್ಸ್ ಪ್ರಕಾರ ಲಾಟ್ರಿ ಪ್ರೈಸ್ ಮನಿ ಮೇಲೆ ನೇರವಾಗಿ ಮೂವತ್ತು ಪರ್ಸೆಂಟ್ ಟಿ ಡಿ ಎಸ್ ಕಟ್ಟಾಗುತ್ತೆ. ಯಾವುದೇ ಎಕ್ಸಾಂಪಲ್ ತಗೊಳ್ಳಿ, ಒಂದು ಕೋಟಿ ಗೆದ್ದರೆ ಮೂವತ್ತು ಲಕ್ಷ ಕಟ್ಟಾಗಿ ಎಪ್ಪತ್ತು ಲಕ್ಷ ನಿಮ್ಮ ಕೈಗೆ ಸಿಗೋದು. ಲಾಟ್ರಿ ಬೋರ್ಡ್ ಈ ಮೂವತ್ತು ಪರ್ಸೆಂಟ್ ಅಮೌಂಟನ್ನು ಗೌರ್ಮೆಂಟ್ಗೆ ಕಟ್ಟಬೇಕು. ಅದಕ್ಕೆ ಬೇಕಾದ ಟ್ಯಾಕ್ಸ್ ಡಾಕ್ಯುಮೆಂಟ್ಸ್ ರೆಡಿ ಮಾಡಿ ಕ್ಲಿಯರೆನ್ಸ್ ತಗೋಬೇಕು. ಆಮೇಲೆ ಉಳಿದ ಅಮೌಂಟನ್ನು ಮಾತ್ರ ವಿನ್ನರ್ ಬ್ಯಾಂಕ್ ಅಕೌಂಟಿಗೆ ಎನ್ ಇ ಎಫ್ ಟಿ ಅಥವಾ ಆರ್ ಟಿ ಜಿ ಎಸ್ ಮೂಲಕ ಟ್ರಾನ್ಸ್ಫರ್ ಮಾಡ್ತಾರೆ. ಈ ಫೈನಾನ್ಷಿಯಲ್ ಟ್ರಾನ್ಸ್ಫರ್ಗೆ ಬ್ಯಾಂಕ್ ಹಾಲಿಡೇಸ್ ಹೊರತುಪಡಿಸಿ ಕನಿಷ್ಠ ಮೂರರಿಂದ ಐದು ವರ್ಕಿಂಗ್ ಡೇಸ್ ಬೇಕಾಗುತ್ತೆ. ಹಾಗಾಗಿ ವಿನ್ನರ್ ಹೆಸರು ತಕ್ಷಣ ಅನೌನ್ಸ್ ಆಗದೇ ಇರೋದಕ್ಕೆ ಈ ಟ್ಯಾಕ್ಸ್ ಮತ್ತು ಬ್ಯಾಂಕಿಂಗ್ ಪ್ರೊಸೆಸ್ ಕೂಡ ಒಂದು ಮುಖ್ಯ ರೀಸನ್. ಇವಾಗ ವಿನ್ನರ್ ಹೆಸರು ಪಬ್ಲಿಕ್ ಆಗದೆ ಇರೋಕ್ಕೆ ಇರೋ ಇನ್ನೊಂದಷ್ಟು ಇಂಪಾರ್ಟೆಂಟ್ ರೂಲ್ಸ್ ನೋಡೋಣ. ಡೈರೆಕ್ಟರೇಟ್ ಸ್ಯಾಂಕ್ಷನ್. ಬರೀ ಲಾಟ್ರಿ ಆಫೀಸ್ ಸರಿ ಅಂದರೆ ಸಾಲದು. ಕೋಟ್ಯಾಂತರ ಹಣದ ಡೀಲ್ ಆಗಿರೋದ್ರಿಂದ ಟಾಪ್ ಲೆವೆಲ್ನಲ್ಲಿರೋ ರಾಜ್ಯ ಲಾಟ್ರಿ ಡೈರೆಕ್ಟರೇಟ್ ಕಡೆಯಿಂದ ಫೈನಲ್ ಸೀಲ್ ಬೀಳಬೇಕು. ಈ ಫೈಲ್ ಅಪ್ರೂವಲ್ ಆಗ್ತಿದ್ದಾಗ ಆಡಳಿತಾತ್ಮಕವಾಗಿ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಕಾಂಪ್ಲಿಕೇಶನ್ಸ್. ಕೆಲವೊಮ್ಮೆ ಟಿಕೆಟ್ ಯಾರಿಗೆ ಸೇರಿದ್ದು ಅಂತ ಕಾನೂನು ವಿವಾದಗಳು ಶುರುವಾಗಬಹುದು. ಒಂದು ಟಿಕೆಟ್ಗೆ ಇಬ್ಬರು ಕ್ಲೇಮ್ ಮಾಡಬಹುದು. ಆ ಟೈಮ್ನಲ್ಲಿ ಲಾಟ್ರಿ ಬೋರ್ಡ್ ಜುಡಿಷಿಯಲ್ ಡಿಸಿಷನ್ಗಾಗಿ ವೆಯ್ಟ್ ಮಾಡಬೇಕಾಗುತ್ತೆ. ಈ ಕ್ಲಿಯರೆನ್ಸ್ ಸಿಗುವವರೆಗೂ ವಿನ್ನರ್ ಹೆಸರು ಸೀಕ್ರೆಟ್ ಆಗಿ ಉಳಿಯುತ್ತೆ. ವಿನ್ನರ್ನ ಪ್ರೈವಸಿ, ಇದು ತುಂಬ ಮುಖ್ಯ. ವಿನ್ನರ್ ಆದವರಿಗೆ ಫೇಮಸ್ ಆಗೋ ಇಂಟ್ರೆಸ್ಟ್ ಇರಲ್ಲ. ಅವರು ತಮ್ಮ ಹೆಸರು ಅನೌನ್ಸ್ ಮಾಡಬೇಡಿ, ನಮಗೆ ತೊಂದರೆ ಆಗುತ್ತೆ ಅಂತ ಹೇಳಬಹುದು. ಯಾಕೆಂದರೆ ಹೆಸರು ಗೊತ್ತಾದರೆ ಫೋನ್ ಕಾಲ್ಸ್, ಲೋನ್ ಕೇಳೋ ಜನ, ಮೀಡಿಯಾ ಟ್ರಬಲ್ ಶುರುವಾಗುತ್ತೆ. ವಿನ್ನರ್ನ ರಿಟನ್ ಕನ್ಸೆಂಟ್ ಇದ್ದರೆ ಮಾತ್ರ ಬೋರ್ಡ್ ಹೆಸರು ರಿವೀಲ್ ಮಾಡುತ್ತೆ. ಇದು ಬಂಪರ್ ಪ್ರೈಸ್ ಅನೌನ್ಸ್ ಆಗದೆ ಇರೋದಕ್ಕೆ ಇರೋ ಇನ್ನೊಂದು ದೊಡ್ಡ ಸಾಧ್ಯತೆ, ವಿನ್ನರ್ ಇನ್ನು ಬಂದು ಟಿಕೆಟ್ ಕ್ಲೇಮ್ ಮಾಡದಿರೋದು. ರೂಲ್ಸ್ ಏನು ಹೇಳುತ್ತೆ ಅಂದರೆ, ವಿನ್ನರ್ ಆದವರು ಡ್ರಾ ಆದ ದಿನದಿಂದ ಗರಿಷ್ಠ ಮೂವತ್ತು ದಿನಗಳೊಳಗೆ ಟಿಕೆಟ್ ಅನ್ನು ಕ್ಲೇಮ್ ಮಾಡಲೇಬೇಕು. ಲಾಟ್ರಿ ಬೋರ್ಡ್ ಈ ಮೂವತ್ತು ದಿನಗಳು ಮುಗಿಯೋವರೆಗೂ ಅಫಿಷಿಯಲ್ ಆಗಿ ಕ್ಲೇಮ್ ಆಗಿದೆಯಾ ಇಲ್ವಾ ಅಂತ ಹೇಳಲ್ಲ. ಕೆಲವೊಮ್ಮೆ ವಿನ್ನರ್ ಕೊನೆ ದಿನ ಬಂದು ಕ್ಲೇಮ್ ಮಾಡಬಹುದು. ಈ ಟೈಮ್ ಮುಗಿಯೋವರೆಗೂ ಅವರು ಸೈಲೆಂಟ್ ಆಗಿರಬೇಕು. ಒಂದು ವೇಳೆ ಈ ಟೈಮ್ ಲಿಮಿಟ್ನಲ್ಲಿ ಯಾರೂ ಬಂದು ಕ್ಲೇಮ್ ಮಾಡಿಲ್ಲ ಅಂದರೆ ಆ ಕೋಟಿಗಟ್ಟಲೆ ಹಣವು ಗೌರ್ಮೆಂಟ್ನ ಲಾಟ್ರಿ ಫಂಡಿಗೆ ವಾಪಸ್ ಹೋಗುತ್ತೆ. ಆ ಹಣವನ್ನು ಮುಂದಿನ ಲಾಟ್ರಿಗಳಿಗೆ ಅಥವಾ ಸ್ಟೇಟ್ನ ವೆಲ್ಫೇರ್ ಪ್ರಾಜೆಕ್ಟ್ಗಳಿಗೆ ಬಳಸಬಹುದು. ಹಾಗಾಗಿ ವಿನ್ನರ್ ಹೆಸರು ಬರ್ತಿಲ್ಲ ಅಂದರೆ ಬೋರ್ಡ್ ಎಲ್ಲ ರೂಲ್ಸನ್ನು ಪರ್ಫೆಕ್ಟಾಗಿ ಫಾಲೋ ಮಾಡ್ತಿದೆ ಅಂತ ಅರ್ಥ.
ಫೈನಲ್ ಆಗಿ ಹೇಳೋದಾದ್ರೆ, ವಿನ್ನರ್ ಅನೌನ್ಸ್ಮೆಂಟ್ ಡಿಲೇ ಆಗಿರುವುದು ಸಿಸ್ಟಮ್ನಲ್ಲಿ ಇರೋ ಜವಾಬ್ದಾರಿಯುತ ಪ್ರೊಸೆಸ್ನಿಂದ. ವಿನ್ನರ್ ಸೇಫ್ಟಿ, ಟ್ಯಾಕ್ಸ್ ಕ್ಲಿಯರೆನ್ಸ್ ಮತ್ತು ಲೀಗಲ್ ವೆರಿಫಿಕೇಶನ್ ಇವೆಲ್ಲವೂ ಇಂಪಾರ್ಟೆಂಟ್. ಹಾಗಾಗಿ ವಿನ್ನರ್ ಯಾರು ಅಂತ ಗೊತ್ತಾಗಿಲ್ಲ ಅಂದ್ರೆ ಪ್ರೊಸೆಸ್ ಮುಗಿಲಿ ಅಂತ ಕಾಯೋಣ. ಯಾವುದೇ ಕ್ಷಣ ಅನೌನ್ಸ್ಮೆಂಟ್ ಬರಬಹುದು. ಅದು ಅಫಿಷಿಯಲ್ ಆಗಿ ಬಂದ ತಕ್ಷಣವೇ ನಾನು ನಿಮಗೆ ಫಾಸ್ಟ್ ಆಗಿ ಅಪ್ಡೇಟ್ ಕೊಡ್ತೀನಿ. ಈ ಡೀಟೇಲ್ಸ್ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಇಂತಹ ಇಂಪಾರ್ಟೆಂಟ್ ಮತ್ತು ಫಾಸ್ಟ್ ಅಪ್ಡೇಟ್ಸ್ಗಾಗಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಧನ್ಯವಾದಗಳು ಸ್ನೇಹಿತರೆ, ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ.